ನಾವು ಯಾಕೆ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದು ಶಕ್ತಿ ಅಂತ ನಾವು ಕರಿತೇವೆ ಅಂತಂದ್ರೆ, ನಮ್ಮೂರಲ್ಲಿ ನಾವು ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು. ಪ್ರತಿಭಟನೆಯ ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ಊರಿನ ಸರ್ವೋತ್ತಮ ಅಭಿವೃದ್ಧಿಗಾಗಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು. ಇದರಲ್ಲಿ ನಾವು ತುಂಬಾ ಜನನ ನಿರೀಕ್ಷೆ ಮಾಡಿದ್ದು. ಪಾಪ ಯುವಕರು ಎಲ್ಲ ಕಟ್ಟಿ ಹಾಕಿ ಕೊನೆಗೆ ಒಂದು 4 ಇಲ್ಲ 5 ಜನನ ಸಂಘದ ಯುವಕರು ಹಾಗೂ ಗ್ರಾಮಸ್ಥರು ಸಹಕಾರ ನಿಂತ್ಕೊಂಡ್ರು. ಯಾರು ಸಪೋರ್ಟ್ ಇಲ್ಲದೆ ಹೋದರೂ ಸಹ ನಾವು ಒಬ್ಬರೇ ಆದ್ರೂ ಹೋರಾಟ ಮಾಡಬಹುದಾ ಅಂತ ಒಂದು ಇತ್ತು. ಅದು ಅವತ್ತು ನಮ್ಮಲ್ಲಿದ್ದಂತ ಅನುಮಾನ ಬಗೆಹರಿತು. ಎಲ್ಲ ಎದುರಿಕೊಂಡು ಹೋದರೂ ಸಹ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನನ್ನ ಹಿಂದೆ ಕೂತಿದ್ರು ದೊಡ್ಡ ಶಕ್ತಿಯಾಗಿ. ಅವರು ಹಾಕಿಕೊಟ್ಟ ಸಂವಿಧಾನ, ಅವರೊಂದು ಶಕ್ತಿ ಇತ್ತಲ್ಲ ರೀ, ಆ ಶಕ್ತಿ ನಮಗೆ ಗೆಲುವನ್ನು ತಂದುಕೊಟ್ಟು ಬಿಟ್ರೆ ಯಾ ದೇವರು ಬರ್ಲಿಲ್ಲ, ಯಾವ ಭಗವಂತನೂ ಬರ್ಲಿಲ್ಲ, ಯಾ ದುಡ್ಡು ಬರ್ಲಿಲ್ಲ, ಯಾರ ರೆಕಮೆಂಡು ಬರ್ಲಿಲ್ಲ.
ದುಡ್ಡು, ಜಾಗ.
ಇಲ್ಲಿ ನಮಗೆ ನೋಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಎಷ್ಟು ಪವರ್ಫುಲ್ ಆಗಿದೆ ಅಂತಂದ್ರೆ, ಅದನ್ನು ಒಬ್ಬ ಮನಸ್ಸು ಮಾಡಿದ್ರು ಒಳ್ಳೆ ವಿಚಾರಕ್ಕೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದನ್ನ ನಾವೇ ಸ್ವತಃ ಅನುಭವಿಸಿ ಅದನ್ನ ದಕ್ಕಿಸಿಕೊಂಡು, ಇದಕ್ಕೆ ಕಾರಣಕರ್ತರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಸಂವಿಧಾನ. ಇದನ್ನ ನಾವು ಹೆಮ್ಮೆಯಿಂದ ಖುಷಿ ಪಡ್ತೀವಿ. ಎರಡನೇದು ಏನಪ್ಪಾ ಅಂದ್ರೆ, 70-80 ವರ್ಷಗಳ ಹಿಂದೆನೆ ಬಡಸ್ತನ ನಮ್ಮ ದೇಶದಲ್ಲಿ ತಾಂಡವಾಡ್ತಾ ಇತ್ತು. ಅವತ್ತ ಊಟ ಮಾಡುವುದಕ್ಕೂ ಬಹಳ ಕಷ್ಟ ಇತ್ತು. ನಮ್ಮ ತಂದೆಯರು ಹೇಳ್ತಾರೆ, ಅವರಿಗೆ ಊಟ ಇರುವಂತೆ, ಅವರು ಅವ್ರ ಅಪ್ಪರ ಕಾಲದಲ್ಲಿ ಎಷ್ಟು ಬಡಸ್ತನ ಇತ್ತು ಅಂದ್ರೆ ಬಹಳ ಕಷ್ಟ ಇತ್ತು. ಅಂತ ಕಷ್ಟ ಕಾಲದಲ್ಲಿ ಒಂದು ಕೆಳ ಸಮಾಜದ ವರ್ಗದಲ್ಲಿ ಹುಟ್ಟಿ, ನನಗೆ ಇದೆಷ್ಟು ಮಟ್ಟಿಗೆ ಹೇಳಕ್ಕಂತ ಸರಿಯಾಗಿ ಗೊತ್ತಿಲ್ಲ, ಒಂದು ದಲಿತ ಸಮಾಜದಲ್ಲಿ ಹುಟ್ಟಿ ಅವರನ್ನ ಇವತ್ತು ನಮ್ಮ ಸಂವಿಧಾನ ಸಮಾನತೆ ಇಲ್ಲ, ನಾನು ನೇರವಾಗಿ ಒಪ್ಕೊಂತೀನಿ. 70-80 ವರ್ಷಗಳಿಂದ ಹೆಂಗಿತ್ತು, ಅವ್ರು ಬರ್ತಾ ಇದ್ರೇನೆ ನೆರಳು ಸೋಕಿಸಂಗಿಲ್ಲ, ಕೆರೆ ನೀರು ಮುಟ್ಟಂಗಿಲ್ಲ, ಬಾವಿ ನೀರು ಮುಟ್ಟಂಗಿಲ್ಲ, ಶಾಲೆಗೆ ಹೋಗಿಲ್ಲ, ಬರೀ ಅವರು ಇನ್ನೊಬ್ಬರ ಮೇಲೆ ಜೀತ ಮಾಡುವಂತ ಪದ್ಧತಿ 70-80 ವರ್ಷಗಳ ಹಿಂದೆ ಇತ್ತು. ಅಂತ ಒಂದು ಕಾಲದಲ್ಲಿ ಈ ಪುಣ್ಯಾತ್ಮರು ಒಂದು ಶಿಕ್ಷಣವನ್ನು 25-30 ಡಿಗ್ರಿಯನ್ನು ಪಡೆದು ವಿದೇಶದಲ್ಲಿ ವ್ಯಾಸಂಗವನ್ನು ಮುಗಿಸಿ, ತಮಾಷೆ ಅಲ್ಲ ಅದೆಲ್ಲ, ನಮ್ಮ ಕೈಲಿ ಇವತ್ತೆಲ್ಲ ಐತೆ, ನಾವು ಜಸ್ಟ್ ಡಿಗ್ರಿ ಮಾಡಕ್ಕಾಗಿಲ್ಲ. ಅಂತ ಪುಣ್ಯಾತ್ಮರು ಸುಮಾರು ಪುಸ್ತಕಗಳನ್ನು ನಾವು ಓದಿ, ಆರ್ಥಿಕವಾಗಿ ಸಹಾಯ ಇಲ್ಲ, ವಿದೇಶದಲ್ಲೆಲ್ಲ ಓದಿ ನಮ್ಮ ದೇಶಕ್ಕೆ ಬಂದು ಅವರ ಕುಟುಂಬ ತ್ಯಾಗ ಬಲಿದಾನವನ್ನೆಲ್ಲ ಮಾಡಿ ನಮಗೆ ಸಂವಿಧಾನ ಕೊಟ್ಟು, ಸಂವಿಧಾನ ಬರೆದು ಕಾನೂನು ಸುವ್ಯವಸ್ಥೆ ಮಾಡಿ, ಇವತ್ತು ಯಾವತ್ತು ಯಾರಿಗೆ ಏನಾದ್ರೂ ಅವಮಾನ ಮಾಡಿದ್ರೆ ಒಂದು ಕೇಸ್ ಹಾಕುವಂತ ಒಂದು ಕಾನೂನಿದೆ, ಯಾರಿಗಾದ್ರೂ ಒಂದು ಹೊಡೆದು ಸಹ ಕಾನೂನಿದೆ. ಅವತ್ತು ಆ ಕಾನೂನು ಇರಲಿಲ್ಲ. ಒಂದು ಕೊಲೆ ಮಾಡಿದ್ರು ಸತ್ತ ತಲೆ ಕೆಡಿಸ್ಕೊಂತಿರಲಿಲ್ಲ. ಅಂತ ಕಾಲದಲ್ಲಿ ಬ್ರಿಟಿಷರಿದ್ರು, ಅಂತ ಕಾಲದಲ್ಲಿ ಒಂದು ಸಂವಿಧಾನವನ್ನು ಪಾಸ್ ಮಾಡಿ ಎಲ್ಲ ಕಷ್ಟಪಟ್ಟು ಏನಕ್ಕೆ ಮಾಡುದು ಅಂದ್ರೆ, ಇದು ಇನ್ನು ಇದೇ ತರ ಒಂದು ಕೀಳರಿಮೆ ಇರಬಾರ್ದು, ನಾನು ಪಟ್ಟಂತ ಕಷ್ಟ ಇನ್ನು ಮುಂದಿನ ಪೀಳಿಗೆ ಇರಬಾರ್ದು ಅನ್ನೋ ಉದ್ದೇಶ, ಸಮಾನತೆ ಸಿಗಬೇಕು ಅಂತ ಒಂದು ಉದ್ದೇಶವಾಗಿ ಸಂವಿಧಾನ ಬರೆದ್ರು. ಅವರಲ್ಲಿ ಒಂದು ಅನುಭವವನ್ನು ಹಂಚ್ಕೊಂತಾರೆ. ಇಂಗ್ಲೆಂಡ್ ಅಲ್ಲಿ ಒಂದು ಶಿಕ್ಷಣವನ್ನು ಪಡಿಬೇಕಾದರೆ ಅಲ್ಲಿ ಇವರು ಆ ದೇಶ ಶಿಕ್ಷಣಗಳಲ್ಲಿ ಏನಿಲ್ಲ, ಮಾಮೂಲಿ ಅಂಬೇಡ್ಕರ್ ಟ್ರೀಟ್ ಮಾಡ್ತಾರೆ. ಅಲ್ಲಿ ನೀನ್ ಯಾವ ಜಾತಿ ಯಾವ ಧರ್ಮ ಅಂತ ಇರೋಂಗಿಲ್ಲ, ಎಲ್ಲರಿಗೂ ಸಮಾನವಾದ ಶಿಕ್ಷಣ ಕೊಡ್ತಾರೆ. ಆದ್ರೆ ನಮ್ಮ ಅಂಬೇಡ್ಕರ್ ಅವರೆಲ್ಲ ಓದಿ ನಮ್ಮ ದೇಶಕ್ಕೆ ಬರ್ತಾರೆ. ನಮ್ಮ ದೇಶಕ್ಕೆ ಬಂದಾಗ ಅವ್ರನ್ನ ಮುಟ್ಟಿಸ್ಕೊಳ್ಳೋದೇ ಇಲ್ಲ. ಎಂತ ಅವಮಾನಗಳೆಲ್ಲ ತಗೊಂಡಿದ್ದಾರೆ. ಇಂಥ ಎಲ್ಲಾರು ನಮ್ಮ ದೇಶಕ್ಕೆ ಬಂದಾಗ ಇದೆಲ್ಲ ಪರಿಸ್ಥಿತಿ ನೋಡಿದಾಗ ಅನ್ಸುತ್ತೆ, ಆ ದೇಶದಲ್ಲಿ ಯಾಕಿದೆ, ನಮ್ಮ ದೇಶದಲ್ಲಿ ಯಾಕಿದ್ದಾವೆ, ನಾವ್ ಯಾಕೆ ಹಿಂಗೆ ಜಾತಿ ಜಾತಿ ಅಂತ ಕಡ್ದಾಡ್ಕೊಂಡು ಸಾಯ್ತಿದೀವಿ ಅನ್ನೋದೆಲ್ಲ ಪರಿಜ್ಞಾನವನ್ನು ಕಂಡು ಇದು ಸದ್ಯದಲ್ಲಿ ಬದಲಾವಣೆ ಮಾಡಕ್ಕಾಗಲ್ಲ, ಇದನ್ನ ಒಂದು ಸಂವಿಧಾನ, ಒಂದು ಎಲ್ಲಾ ಜಾತಿಯವರಿಗೂ ಒಂದು ಸಂವಿಧಾನ ಒಂದು ಸಮಾನವಾಗಿ ಸಿಗ್ಬೇಕು ಅನ್ನೋ ಉದ್ದೇಶದಿಂದ ಅವರು ಒಂದು ಪ್ರತಿಯೊಬ್ಬರಿಗೂ ಇಷ್ಟು ಮೀಸಲಾತಿ ಹಿಂಗೆ ಮಾಡ್ಬೇಕು, ಇದೇ ತರ ಮಾಡ್ಬೇಕು ಅಂತೆಲ್ಲ ಮಾಡಿ ಹೋದ್ರು. ಮಾಡಿದ್ರು. ಪಾಪ ಅವರೆಲ್ಲ ತುಂಬಾ ಕಷ್ಟಪಟ್ಟು ಅದನ್ನ ಇಡೀ ವಿಶ್ವದ ಶ್ರೇಷ್ಠ ಸಂವಿಧಾನವಾಗಿ ಪಡ್ಕೊಂಡು, ಆದ್ರೆ ಅದನ್ನ ಪಡೆದಂತ ನಾವು ಅಟ್ಲೀಸ್ಟ್ ಒಂದು ಪೇಜ್ ಸತೆ ಓದಕ್ಕಾಗ್ತಿಲ್ಲ ನಮ್ಮ ಕೈಲಿ. ಒಂದು ಪೇಜ್ ಏನ್ ಬರ್ದಿದ್ರು, ಯಾಕೆ ಹಿಂಗೆ, ಏನು ಎತ್ತ, ಅವ್ರು ಯಾಕೆ ಅಲ್ಲಿ ಅಷ್ಟ ಹೋದ್ರು, ನಮ್ಮ ದೇಶದಲ್ಲಿ ಯಾಕೆ ಇಷ್ಟೊಂದು ಕಾನೂನು, ಯಾಕೆ ಡಾಕ್ಟರ್ BR ಅಂಬೇಡ್ಕರ್ ಅವರು ಇಷ್ಟೊಂದು ಕಷ್ಟ ಮಾಡಿದ್ರು, ಇದೆಲ್ಲದೂ ನಾವು ಯೋಚನೆ ಮಾಡ್ತಾ ಬಿಟ್ಟು ಬರೀ ಆಚರಣೆ ಮುಖಾಂತರ ಬದಲಾವಣೆ ಮಾಡ್ಕೊಂತ ಹೊರಟಿದೀವಿ. ಇವತ್ತು 134ನೇ ಅವ್ರು ಹುಟ್ಟಿದಬ್ಬ, 70-80 ವರ್ಷದಿಂದ ಇವ್ರು ಕಷ್ಟಪಟ್ಟು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಯುವಕರು ಇಷ್ಟು ಕಾನೂನು ವ್ಯವಸ್ಥೆ ಇದ್ದು ಒಂದು ಅಧಿಕಾರಿ ಮುಂದೆ ಮಾತಾಡೋದಕ್ಕೆ ಇವತ್ತು ಭಯ ಪಡ್ತಾ ಇದ್ದಾರೆ. ಒಂದು ರಾಜಕಾರಣಿಗಳ ಮುಂದೆ ಮಾತಾಡೋಕೆ ಭಯ ಪಡ್ತಾ ಇದ್ದಾರೆ, ಒಬ್ಬರನ್ನ ಪ್ರಶ್ನೆ ಮಾಡಕ್ಕೆ ಭಯ ಪಡ್ತಾ ಇದ್ದಾರೆ. ಅದೇನಂತ ನನಗೆ ಅರ್ಥ ಆಗ್ತಾ ಇಲ್ಲ. ಈ ತರ ಭಯ ಪಡೋರು ಇಲ್ಲ. ನಿಮ್ಗೆ ಏನಾದ್ರು ಬೇರೆ ಏನಾದ್ರು ಇತ್ತು ಅಂತಂದ್ರೆ ಬೇರೆ ನಮ್ಮಲ್ಲಿ ಯಾಕೆ ಈ ಧೈರ್ಯ ಬಂದಿದೆ ಅಂದ್ರೆ, ನಾವು ಅವ್ರನ್ನ ಬರೀ ಗೌರವಿಸಲ್ಲ, ಪೂಜಿಸ್ತೀವಿ. ಪೂಜಿಸೋದ್ರಿಂದಲೇ ಆ ಶಕ್ತಿ ನಮ್ಮೊಳಗೆ ಒಂದು ನೂರು ಪೂರ್ತಿ ಬಂದಿಲ್ಲ ಬಿಡಿ, ಪೂರ್ತಿ ಬಂದ್ಬಿಟ್ರೆ ನಮ್ಮ ದೇಶ ನಾವೆಲ್ಲ ಹೋಗ್ಬಿಡ್ತೀವಿ. ಒಂದು ಚೂರು ನಮ್ಮ ಮೇಲೆ ಗಾಳಿ ಬೀಸಿದೆ ಅಂಬೇಡ್ಕರ್ ಅವ್ರದ್ದು. ಅದಕ್ಕೋಸ್ಕರ ನಮ್ಮಲ್ಲಿ ಎಷ್ಟೇ ಅವಮಾನ ಮಾಡಿದ್ರು ನಾವು ತಲೆ ಕೆಡಿಸ್ಕೊಳಲ್ಲ. ಇದು ಎಲ್ಲ ಯುವಕರು ಬದಲಾದಾಗ ಏನಾಗುತ್ತೆ, ಅವರು ಬರೆದಂತ ಸಂವಿಧಾನ ಬಹಳ ಒಂದು ಅವ್ರಿಗೆ ಗೌರವವನ್ನು ಕೊಡುತ್ತೆ. ಬರೀ ಆಚರಣೆ ಮಾಡೋದು, ಮುಂದಿನದಕ್ಕೆ ನಾವು ಅದೇ ಜೀತದಾಳ ಪದ್ಧತಿ ಹಂಗೆ ದುಡಿಯೋದು, ಅವನ ಕೈ ಕಾಳಗೆ ಅವನು ಹೇಳಿದ ಕೆಲಸ ಮಾಡೋದು, ಪ್ರಶ್ನೆ ಮಾಡ್ಬೇಕು. ಎಲ್ಲಿಗೆ ಎಲ್ಲಿ ಹೋದ್ರೆ ನೀವು ಸಂವಿಧಾನ ಓದಿ ಇಲ್ಲ ಕಾನೂನು ತಿಳ್ಕೊಂಡ್ರೆ ಸಾಕು, ಆಟೋಮೆಟಿಕ್ ನೀವೇ ಪ್ರಶ್ನೆ ಮಾಡ್ತೀರಾ. ಯಾವ ಅಧಿಕಾರಿಗಳಿಗೂ ಸಂಬಳವನ್ನ ಲಂಚವನ್ನ ಕೊಡಲ್ಲ ನೀವು. ಯಾಕಂದ್ರೆ ನೀವು ವಿದ್ಯಾವಂತರಾಗ್ತೀರಾ. ಡಾಕ್ಟರ್ BR ಅಂಬೇಡ್ಕರ್ ಅದೇ ಹೇಳೋದು, ನಿನ್ಗೇನಾದ್ರೂ ಯಾರಾದ್ರೂ ನನಗೆ ಸಮಾನತೆ ಕೊಟ್ಟಿಲ್ಲ, ಹಂಗ್ ಮೋಸ ಮಾಡಿ ಹಿಂಗ್ ಮೋಸ ಮಾಡಿ ಅಂತ ಹೇಳಿದ್ರೆ ಹೋಗಿ ಸಂವಿಧಾನ ಓದು, ಗೊತ್ತಾಗತ್ತೆ ನಿನ್ಗೆ ಯಾರಿಗೆ ಯಾರು ಮೋಸ ಮಾಡಿದಾರೆ ಇಲ್ಲ ಆಗಿದೆ ಅಂತ ಹೇಳ್ತಾರೆ. ನಾವು ವಿಚಾರನೆ ತಿಳ್ಕೊಳಲ್ಲ, ಸುಮ್ಮನೆ ಬಾಯಿ ಬಂದು ಚಪ್ಪಲ ತರ ಮಾತಾಡ್ತೀವಿ. ಇದು ಆಗ್ಬಾರ್ದು. ಮತ್ತೆ ಶಿಕ್ಷಣ ವ್ಯವಸ್ಥೆ ಹೆಂಗಾಗಿದೆ ಅಂದ್ರೆ, ಅವತ್ತು ಡಾಕ್ಟರ್ BR ಅಂಬೇಡ್ಕರ್ ಅವರು ಶಾಲೆಯಲ್ಲಿ ಕೂರದಲ್ಲಿ ಹೊರಗಡೆ ಕಲ್ತು ಕಿಟಕಿಯಲ್ಲಿ ಏನೋ ನನ್ಗೆ ಹೇಳಿದ್ರೆ ಅವ್ರನ್ನ ಸಪರೇಟ್ ಕೂರಿಸ್ತಾ ಇದ್ರಂತ ಅವ್ರು ಓದ್ಬೇಕಾದ್ರೆ. ಇಂಥ ವ್ಯವಸ್ಥೆಯನ್ನಲ್ಲಿ ಮಾಡಿ ಈ ದೇಶಕ್ಕೆ ಬಹಳ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವತ್ತು ಪ್ರತಿಯೊಬ್ಬನಿಗೂ ಕಟ್ಟ ಕಡೆಯ ವ್ಯಕ್ತಿಗೂ ಶಿಕ್ಷಣ ಕೊಡಬೇಕು ಅಂತ ಹೇಳಿ ಅದಕ್ಕೊಂದು ಸಂವಿಧಾನ ಮಾಡಿದ್ದಾರೆ. ಆದ್ರೆ ಶಿಕ್ಷಣ ವ್ಯವಸ್ಥೆಗಳು ಈಗ ಏನಾಗ್ತಿದೆ ಅಂತಂದ್ರೆ, ಯಾರಿಗೆ ಅತಿ ಹೆಚ್ಚು ಯಾರ ಮನೇಲಿ ಹಣ ಇದೆ ಅವರಿಗೆ ಶಿಕ್ಷಣ ತಲುಪಿಸುವಂತ ಕೆಲಸಗಳು ನಡೀತಾ ಇದೆ ಈಗ. ಕಾರಣ ಯಾಕೆಂತಂದ್ರೆ, ಹಿಂದೆ ಒಂದು ಊರಿಗೆ ಶಾಲೆ ತರಬೇಕು ಅನ್ನೋದೊಂದು ಎಷ್ಟು ಕಷ್ಟಪಟ್ಟಿದ್ರು ಅನ್ನೋದನ್ನ ಆ ಶಾಲೆಯಲ್ಲಿ ಕಲಿತಂತ ನಾವೆಲ್ಲರೂ ಮರಿತಾ ಇದ್ದೀವಿ. ನಮಗೆ ಅದು ಕಷ್ಟನೇ ಗೊತ್ತಿಲ್ಲ. ಯಾರೋ ಸ್ಕೂಲ್ ಕಟ್ಟಿದ್ರು ಮಾಡಿದ್ರು ಗುರುಜರು, ನಾವು ಹೋಯ್ತು, ನಮ್ದು ಕೆಲಸ ಸಿಕ್ಕೈತೆ, ನಮ್ಗೇನು ಕೈಗೆ ಒಂದು 50,000 ಸಂಬಳ ಬರ್ತೈತೆ, ನಮ್ಮ ಮಕ್ಕಳನ್ನ ಯಾವ್ದೋ ಪ್ರೈವೇಟ್ ಸ್ಕೂಲಲ್ಲಿ ಓದ್ಸೋಣ, ದುಡ್ಡಿರೋ ಓದಿಸ್ರೆಷ್ಟು ಬಿಟ್ರೆಷ್ಟು ಅನ್ನೋದ್ರ ಲೆಕ್ಕಾಚಾರಕ್ಕೆ ಇವತ್ತು ಬರ್ತಾ ಇದೆ. ಇವತ್ತು ಒಂದು ಊರಲ್ಲಿ, ನನ್ನ ಬೇರೆ ಊರಿಗಿಂತಲೂ ನಮ್ಮ ಊರಲ್ಲೇ ಉದಾಹರಣೆ ಕೊಡ್ತೀನಿ. ನಮ್ಮ ಊರಿಗೆ ಒಂದು ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಎರಡಿದೆ. ಎರಡು ಶಾಲೆಯಿಂದ 120 130 ಮಕ್ಕಳು ವಿದ್ಯೆಯನ್ನು ಕಲಿತಾ ಇದ್ದಾರೆ ಮಕ್ಕಳು. ಈ ಎರಡು ಶಾಲೆಗೆ ಸರ್ಕಾರ ಕಡಿಮೆ ಅಂದ್ರೆ 2.5ರಿಂದ 3 ಕೋಟಿ ವರ್ಷ ಖರ್ಚು ಮಾಡ್ತಾ ಇದೆ. ಸ್ಯಾಲ್ರಿ, ಟೀಚರ್ಗೆ ಒಂದು ಸಂಬಳ, ಮಕ್ಕಳಿಗೆ ಬಿಸಿ ಊಟ, ಮೊಟ್ಟೆ, ಅದು ಇದು ಎಲ್ಲ ಸೇರಿ ಕಡಿಮೆ ಅಂದ್ರೆ 2.5ರಿಂದ 3 ಕೋಟಿ ಖರ್ಚು ಮಾಡ್ತಾ ಇದೆ. ಅಂದ್ರೆ ಒಂದು ಮಗು ಮೇಲೆ ವರ್ಷಕ್ಕೆ 3ರಿಂದ 4 ಲಕ್ಷ ಖರ್ಚು ಮಾಡ್ತಾ ಇದೆ. ನಾವು ಇದನ್ನ ಉಪಯೋಗಿಸ್ಕೊಂಡ್ರೆ, ಪ್ರಶ್ನೆ ಮಾಡಿ ಒಳ್ಳೆ ಶಿಕ್ಷಣ ಇದನ್ನು ಉಪಯೋಗಿಸೋದ್ರೆ ಹೋಗಿ ಖಾಸಗಿಯವರಿಗೆ ದಾಸಿಗಳಾಗ್ತೀವಿ.
ಅವಿದ್ಯಾವಂತರಿಗಿಂತ ಮಾಡ್ತಾರದು ವಿದ್ಯಾವಂತರೇ ಜಾಸ್ತಿ ಎಲ್ಲ ತಪ್ಪು ಮಾಡ್ತಾ ಇದ್ದಾರೆ. ಕಾರಣ ನಮ್ಮಲ್ಲಿರುವಂತ ಶಕ್ತಿ, ನಾವು ಪಡೆದಿರುವಂತ, ನಾವು ಕಟ್ಟಿರುವಂತ ತೆರಿಗೆಯನ್ನ ಮರ್ತು ಬಿಡ್ತಾ ಇದ್ರೆ ಏನ ಮುಂದೊಂದು ದಿನ ಬದಲಾವಣೆ ಆಗೋದು, ನಾವು ಬದಲಾವಣೆ ಆಗ್ಲಿ ಅಂತ ನಾವು ಬಯಸ್ತಿದೀವಿ. ವಿದ್ಯಾವಂತರು ವಿದ್ಯಾವಂತರ ತರ ನಡ್ಕೊಂಡು ಜವಾಬ್ದಾರಿ ನಾವೆಲ್ಲರೂ ತಗೊಂಡ್ರೆ, ಎಲ್ಲರೂ ಅಂತ ನಾನು ಹೇಳ್ತಾ ಇಲ್ಲ, ಕೆಲವರು ಆ ತರ ಹಂಗ ಆಡ್ತಾ ಇದ್ದಾರೆ. ಎಲ್ಲರೂ ಇದನ್ನ ಅರ್ತ್ಕೊಂಡ್ರೆ ಇದು ಬಹಳ ಈಸಿಯಾಗಿ ಈ ಒಂದು ಎಲ್ಲಾ ಊರುಗಳಲ್ಲಿ ಶಿಕ್ಷಣ ಶಾಲೆಗಳು ಉಳಿತವೆ. ಇಷ್ಟೆಲ್ಲ ನಾನು ಇವತ್ತು ಮಾತಾಡ್ತಾ ಇದ್ದೀನಿ ಅಂದ್ರೆ, ಇಷ್ಟೊತ್ತಾದ್ರೂ ನಾನು ಮಾತಾಡ್ತಾ ಇದ್ದೀನಿ ಅಂದ್ರೆ ಇದಕ್ಕೆ ಕಾರಣ ಬೇರೆ ಯಾರಲ್ಲ, ಡಾಕ್ಟರ್ BR ಅಂಬೇಡ್ಕರ್ ಅವರು. ಮುಂದೆ ಇನ್ನೂ ಹೆಚ್ಚಿನಾಗಿ ನಾವೆಲ್ಲ 135ನೇ ಜನ್ಮದಿನೋತ್ಸವನ ದೊಡ್ಡದಾಗಿ ಫಂಕ್ಷನ್ ಮಾಡ್ತೀವಿ ಅಂತ ನಾವೆಲ್ಲ ಹೇಳೋದಲ್ಲ. ಅವರು ಕೊಟ್ಟಿರುವಂತ ಒಂದು ನಮಗೆ ಒಂದು ಶಕ್ತಿಯನ್ನ ಉಪಯೋಗಿಸ್ಕೊಂಡು ಏನು ಅಭಿವೃದ್ಧಿ ಮಾಡಬಹುದು ಅನ್ನೋದು ಒಂದು ದೊಡ್ಡ ಚಾಲೆಂಜು. ಅದನ್ನ ಅಂಬೇಡ್ಕರ್ ಅವರು ನಮಗೊಂದು ಆಶೀರ್ವಾದವನ್ನ ಮಾಡ್ತಾರೆ ಅಂತ ಒಂದು ಭರವಸೆ ಇಟ್ಕೊಂಡು 135ನ ಜನ್ಮವನ್ನ ಒಂದು ದೊಡ್ಡ ಶಾಲೆಯಲ್ಲಿ ಆಚರಣೆ ಮಾಡಬೇಕು ಅಂತ ನಾವು ಒಂದು ಕನಸನ್ನ ಹೊತ್ತಿದೀವಿ. ಅದು ಎಷ್ಟು ಮಟ್ಟಿಗೆ ಆಗುತ್ತೆ ಅನ್ನೋದ ನಾವು ತನು ಮನ ಎಲ್ಲ ಇದರಿಂದಲೂ ಸಿದ್ಧರಾಗಿದ್ದೀವಿ. ಆ ಒಂದು ತ್ಯಾಗ ಮಾಡೋದಕ್ಕೆ, ಆ ಒಂದು ಶಾಲೆ ನಿರ್ಮಾಣ ಮಾಡೋದಕ್ಕೆ ಈ ನಮ್ಮ ಸಂಘ ರೆಡಿಯಾಗಿದೆ. ಇದಕ್ಕೆ ಈ ಒಂದು ದೊಡ್ಡ ಶಾಲೆ ನಿರ್ಮಾಣ ಗುರಿಯನ್ನ ನೀವೆಲ್ಲರೂ ಕೈ ಜೋಡಿಸ್ಬೇಕು. ನೀವು ಸಹ ಒಂದು ಜವಾಬ್ದಾರಿಯನ್ನ ತಗೋಬೇಕು. ತಗೊಂಡ್ರೆ ನಮ್ದಲ್ಲ, ನಿಮ್ಮಂತ ಇನ್ನೂ ಇಷ್ಟೋ ಜನ ಈ ಊರಲ್ಲಿ ನಿಮ್ಮಂತವ್ರು ಬರ್ಬೋದು, ಈ ಶಾಲೆಗೆ ಏನಾದ್ರು ಕೊಡ್ಬೋದು ಅಂತ ಅವ್ರಿಗೂ ಸಹ ಒಂದು ಬರುತ್ತೆ. ಆ ಒಂದು ಅವಕಾಶ ಸಿಕ್ಕಿದೆ ನಮಗೆ. ಹಿಂದೆ ಪೂರ್ವಜರು 1984ನೇ ಇಸ್ವಿಲಿ ನಮ್ಮೂರಿಗೆ ಪ್ರೌಢಶಾಲೆಯನ್ನು ಹೋರಾಟ ಮಾಡಿ ತಗೊಂಡ್ಬಂದ್ರು. ಇವತ್ತ 2025ನೇ ಸಾಲಲ್ಲಿ ಆ ಉಳಿಸುವಂತ ಹೋರಾಟ ಅವಕಾಶ ನಮಗೆ ಸಿಕ್ಕಿದೆ. ಆ ಅವಕಾಶವನ್ನ ಭಗವಂತ ಶಕ್ತಿ ಕೊಟ್ಟು ಇನ್ನು ದೊಡ್ಡ ಶಾಲೆಯಾಗಿ ನಿರ್ಮಾಣುವಂತ ಒಂದು ಕೆಲಸ ನಾವು ನೀವು ಸೇರಿ ಎಲ್ಲ ಮಾಡೋಣ ಅಂತ ಹೇಳಿ 134ನೇ ನಮ್ಮ ಅಂಬೇಡ್ಕರ್ ಅವರ ಒಂದು ಜನ್ಮ ದಿನಾಚರಣೆಯನ್ನು ನಾವು ನಮ್ಮ ಸಂಘದ ಪರವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಜನ ಮೆಚ್ಚಬೇಕು ಅಂತ ಏನಿಲ್ಲ, ನಮ್ಮ ಅವರ ಹೃದಯದಲ್ಲಿದ್ದಾರೆ, ಅವ್ರಿಗೆ ಮೆಚ್ಚುವಂತ ಒಂದು ಕೆಲಸವನ್ನ ಮಾಡ್ತೀವಿ ಅಂತ ಈ ಅಂಬೇಡ್ಕರ್ ಅವರಿಗೆ ಒಂದು ನಾವು ಮಾತನ್ನು ಕೊಡ್ತಾ ನಮ್ಮ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.